ದಲಿತ ಸಂಘರ್ಷ ಸಮಿತಿ ಹಾಗೂ ಸಮಾಜ ಕಲ್ಯಾಣ ಇಲಾಖೆಯ ದಿನಗೂಲಿ ನೌಕರರ ಒಕ್ಕೂಟ ಚಿಕ್ಕಬಳ್ಳಾಪುರ ಸ್ವಾಭಿಮಾನಿ ನಾಸ್ತಿಮ್ಮನಹಳ್ಳಿ ಗಂಗಾಧರವರ ನುಡಿ ನಮನ ಕಾರ್ಯಕ್ರಮ ದಿನಾಂಕ 4-10-2024ರಂದು ಚಿಕ್ಕಬಳ್ಳಾಪುರ ಪಟ್ಟಣದ ಅಂಬೇಡ್ಕರ್ ಭವನದಲ್ಲಿ ನಾಸ್ತಿಮ್ಮನಹಳ್ಳಿ ಗಂಗಾಧರ್ ನುಡಿ ನಮನ ಕಾರ್ಯಕ್ರಮವು ಜ್ಯೋತಿ ಬೆಳಗಿಸುವ ಹಾಗೂ ಗಂಗಾಧರ ಪ್ರೀತಿಯ ಮುದ್ದಿನ ಮಗಳು ತಂದೆಯ ಪ್ರೀತಿ ವಾಸ್ತವ್ಯದ ಬಗ್ಗೆ ಹಾಡಿನೊಂದಿಗೆ ಮತ್ತು ಭಾವಚಿತ್ರಕ್ಕೆ ಪೂಜೆ ಮಾಡುವ ಮೂಲಕ ಕಾರ್ಯಕ್ರಮ ಪ್ರಾರಂಭವಾಯಿತು. ಮೊದಲಿಗೆ ಪ್ರಾಸ್ತಾವಿಕ ಭಾಷಣ ಮಾಡಿದ ಚಿಕ್ಕಬಳ್ಳಾಪುರ ಜಿಲ್ಲೆಯ ದಲಿತ ಮುಖಂಡರು ರಾಜ್ಕಾಂತ್ರವರು, ನೂರಾರು ವರ್ಷಗಳಿಂದ ತುಳಿತಕ್ಕೆ ಒಳಗಾದ ಶೋಷಿತ ಸಮುದಾಯಗಳ ಬಗ್ಗೆ ನಾಸ್ತಿಮ್ಮನಹಳ್ಳಿ ಗಂಗಾಧರವರು ಬಡ ಕುಟುಂಬದಲ್ಲಿ ಜನಿಸಿದ ಇವರು ಸರ್ಕಾರಿ ಗುತ್ತಿಗೆ ಆಧಾರದಲ್ಲಿ ಸೇವೆ ಮಾಡುತ್ತಾ ಬಂದಿದ್ದಾರೆ. ಅಲ್ಲಿ ಇವರಿಗೆ ಕಿರುಕುಳ ನೀಡುತ್ತಿದ್ದು, ಆದರೆ ಬೇಸರ ಪಡದೆ ಸಮಾಜದ ಬಡವರು, ದೀನದಲಿತರು, ಕಾರ್ಮಿಕರು, ರೈತರು ಎಲ್ಲ ಸಮುದಾಯದಲ್ಲೂ ದೌರ್ಜನ್ಯ, ಮೋಸದ ಬಲೆಗೆ ಹಣ ಮತ್ತು ಜಾತಿ ರಾಜಕಾರಣದಿಂದ ಜನರಿಗೆ ಅನ್ಯಾಯ ಮಾಡುವವರ ಬಗ್ಗೆ ಆಂಧ್ರಪ್ರದೇಶದ ಹೆಸರು ಪಡೆದಿರುವ ದಲಿತ ಸಮುದಾಯದ ಹೋರಾಟಗಾರ ಗದ್ದರ್ ಆಂಧ್ರಪ್ರದೇಶದ ಹುಲಿ ಎಂದು ಹೇಳಿದರೆ ತಪ್ಪಾಗಲಾರದು. ಇವರು ರಚಿಸಿದ ಹಾಡುಗಳ ಮೂಲಕ ಗಂಗಾಧರ್ ಅವರು ಕೋಲಾರ, ಚಿಕ್ಕಬಳ್ಳಾಪುರ ಜಿಲ್ಲೆಯ ದಲಿತ ಬಡವರ, ರೈತರ, ಕಾರ್ಮಿಕರ ಸೇವೆ ಮಾಡುತ್ತಾ ಬಂದಿದ್ದಾರೆ. ತನ್ನ ಕುಟುಂಬಕ್ಕಾಗಿ ಏನೂ ಮಾಡಿಕೊಳ್ಳಲಿಲ್ಲ. ನಂತರ ಮಾತನಾಡಿದ ರಾಜ್ಯ ದಲಿತ ಮುಖಂಡರು ಎನ್ಎ ಮುನಿಸ್ವಾಮಿ, ದಲಿತ ಸಂಘರ್ಷ ಸಮಿತಿ 50 ವರ್ಷಗಳಿಂದ ಹೋರಾಟ ಮಾಡುತ್ತಾ ಬಂದಿದೆ. ಇದಕ್ಕೆ ಒಂದು ಉದಾಹರಣೆ ಕೋಲಾರ ಜಿಲ್ಲೆ, ಚಿಕ್ಕಬಳ್ಳಾಪುರ ಜಿಲ್ಲೆಯ ಒಂದೇ ಆಗಿರುವ 50 ವರ್ಷಗಳ ಹಿಂದೆ ಕೋಲಾರ ತಾಲೂಕಿನ ಒಂದು ಗ್ರಾಮ, ಆ ಗ್ರಾಮದ ಸವರ್ಣೀಯ ಒಬ್ಬ ವಿದ್ಯಾರ್ಥಿ ಮತ್ತು ದಲಿತ ವಿದ್ಯಾರ್ಥಿಗಳು ಒಂದೇ ಶಾಲೆಯಲ್ಲಿ ಓದುತ್ತಿದ್ದಾಗ ವಾರ್ಷಿಕ ಪರೀಕ್ಷೆ ನಡೆದು ದಲಿತ ವಿದ್ಯಾರ್ಥಿ 100ಕ್ಕೆ 100 ಅಂಕ ಪಡೆದಿದ್ದು, ಸವರ್ಣೀಯ ವಿದ್ಯಾರ್ಥಿ ಕಡಿಮೆ ಅಂಕ ಗಳಿಸಿದ್ದು, ಇದನ್ನ ಸಹಿಸದೆ ದಲಿತ ವಿದ್ಯಾರ್ಥಿಯನ್ನ ಕೊಲೆ ಮಾಡಿಸುತ್ತಾರೆ. ಇದಕ್ಕೆ ಜಾತಿ, ಹಣ, ರಾಜಕೀಯ ಮೂಲ. ಅದಕ್ಕೆ ನಾವುಗಳು ಸಂಘಟಿತರಾಗಬೇಕು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿದ್ದ ರಾಜ್ಯ ದಲಿತ ಸಂಘರ್ಷ ಸಮಿತಿ ಅಧ್ಯಕ್ಷರಾದ ಶ್ರೀಯುತ ವೆಂಕಟೇಶ್ ಮಾತನಾಡಿ, ದಲಿತ ಸಂಘರ್ಷ ಸಮಿತಿಯ ಕಾರ್ಯಕರ್ತರಾಗಿ ಕೆಲಸ ಮಾಡಿದ ಧೀಮಂತ ನಾಯಕ, ಹಾಡುಗಳ ಮೂಲಕ ಜನರಲ್ಲಿ ಜಾಗೃತಿ ಮೂಡಿಸುವ ಕೆಲಸ ಮಾಡುವಂತ ನಾಸ್ತಿಮ್ಮನಹಳ್ಳಿ ಗಂಗಾಧರ್ ಅವರು ಎದೆಗುಂದದೆ ಅಧಿಕಾರಿಗಳ ಮೇಲೆ ಒತ್ತಡ ಹೇರಿ ದಲಿತ ಬಡವರಿಗೆ, ರೈತರಿಗೆ, ಕಾರ್ಮಿಕ ವರ್ಗಕ್ಕೆ ಸೇವೆ ಮಾಡುತ್ತಾ ಬಂದಿದ್ದಾರೆ. ಇವರು ಸ್ವಂತ ರಚನೆ ಮಾಡಿ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯುವ ಜಾಗದಲ್ಲಿ ಮೊದಲಿಗರಾಗಿ ಮುಂದೆ ಇರುವ ಮನೋಭಾವ ಉಳ್ಳ ವ್ಯಕ್ತಿಯಾಗಿದ್ದರು. ಈ ಕಾರ್ಯಕ್ರಮದ ಬಗ್ಗೆ ಕೋಲಾರ ಜಿಲ್ಲೆ, ಚಿಕ್ಕಬಳ್ಳಾಪುರ ಜಿಲ್ಲೆಯ ದಲಿತ ಮುಖಂಡರು, ಚಿಕ್ಕಬಳ್ಳಾಪುರ ಪಟ್ಟಣದ ದಲಿತ ಮುಖಂಡ N Venkatesh, PV Nagappa, KC Rajakanth, G Munireddy, Chintamani ಜಂಗಮಪ್ಪ ಚಿಂತಾಮಣಿ, ಸಿಜಿ ಗಂಗಪ್ಪ, ಜಿಲ್ಲಾ ಸಂಚಾಲಕರು ಗೌರಿಬಿದನೂರು, ಕೋಲಾರ ಜಿಲ್ಲೆಯ ಸಂಚಾಲಕರಾದ ಚಲ್ದಿಗಾನಹಳ್ಳಿ ಮುನಿವೆಂಕಟಪ್ಪ, ಬಿವಿ ವೆಂಕಟರಮಣಪ್ಪ, ಸಂಚಾಲಕರು Bagepalli NA Venkatesh, Sidlaghatta BV Anand, Chikkaballapur GV Gangappa, Gudibande N Paramesh, taluk ಸಂಚಾಲಕರು ಬಂದಾರ್ಲಹಳ್ಳಿ ಮುನೆಪ್ಪ, ಶ್ರೀನಿವಾಸಪುರ ತಾಲೂಕು ಸಂಚಾಲಕರು ನಾಗೇನಹಳ್ಳಿ ಸೀನಪ್ಪ, ಸಂಚಾಲಕರು ವಾಸು ಹೊಂದಲಿ ನಾರಾಯಣಸ್ವಾಮಿ, ಸಂಚಾಲಕರು ಶ್ರೀನಿವಾಸಪುರ ತಾಲೂಕು. ಸುಮಾರು ನೂರಾರು ದಲಿತ ಮುಖಂಡರು ಭಾಗವಹಿಸಿದ್ದರು.
కత్తుకుంటావు, పారసాల చేసి కావురంగా చూసుకుంటావు. నాన్న నాన్న నాన్న, నీ మనసెంత మంచిదో నాన్న. నాన్న నాన్న నాన్న, నీ ప్రేమెంత గొప్పదో నాన్న. నాన్న నాన్న నాన్న, నీ మనసెంత మంచిదో నాన్న. నాన్న నాన్న నాన్న, నీ ప్రేమెంత గొప్పదో నాన్న.
వచ్చిందిరో స్వాతంత్రం వచ్చిందంట, ఎవరికి స్వాతంత్రం వచ్చిందిరో? స్వరాజ్యం వచ్చిందంట, ఎవరికి స్వరాజ్యం వచ్చిందిరో? ఎంగిలాకుల్లో ఏరుకున్న మెరుగు బతుకునెక్కిరిస్తే స్వాతంత్రమా? ఎంగిలాకుల్లో ఏరుకున్న మెరుగు బతుకునెక్కిరిస్తే స్వాతంత్రమా? మురుగు కాలువల మీద అనాథ బిడ్డలు కడుపు దిగించేది స్వాతంత్రమా? బతుకు తెరవలేక ఆలి పిల్లలు విడిచి వలసెళ్ళిపోయేది స్వాతంత్రమా?
ಅವರು ತರಕಾರಿ ವ್ಯಾಪಾರ ಮಾಡೋದ ಸಂದರ್ಭದಲ್ಲಿ ಒಂದು
ವಿಚಾರವನ್ನು ತಿಳ್ಕೊಳ್ಳೋಕೆ ನಾವೆಲ್ಲ ಕೂಡ ಬಂದಿದ್ದೇವೆ. ದಯವಿಟ್ಟು ಅಲ್ಲಲ್ಲಿ ನೀವು ಅಲ್ಲಲ್ಲಿ ಓಡಾಡೋದು ಬಿಟ್ಬಿಡ್ರಿ ದಯವಿಟ್ಟು. ಒಂದು ಒಳ್ಳೆ ಕೆಲಸಕ್ಕೋಸ್ಕರ ನಾವೆಲ್ಲ ಬಂದಿದ್ದೇವೆ. ಅವರ ವಿಚಾರವನ್ನು ಕೂಡ ನೀವು ತಿಳ್ಕೊಬೇಕಾಗಿದೆ. ರಾಜ ಸುಮಾರು ವಿಚಾರಗಳನ್ನು ಹೇಳಿದ್ದಾರೆ. ಸ್ನೇಹಿತರೆ, ದಲಿತ ಚಳವಳಿ ಪ್ರಾರಂಭ ಆಗಿ 50 ವರ್ಷ ಹತ್ರ ಬರ್ತಾ ಇದೆ. ಯಾಕೆ ಕರ್ನಾಟಕದಲ್ಲಿ ದಲಿತ ಚಳವಳಿ ಪ್ರಾರಂಭ ಆಯಿತು ಅನ್ನೋದು ನೀವೆಲ್ಲ ತಿಳ್ಕೊಬೇಕು. ಬಹಳ ಜನ ಅರ್ಧಂಬರ್ಧ ತಿಳ್ಕೊಂಡಿದ್ದೀರಿ.
ಪರಮೇಶ್ವರು ನಾನು ಕೇಳೋದು, ಖಂಡಿತ ಬರ್ತೇನೆ ಅಂತ ಹೇಳಿದೆ. ಮೊನ್ನೆ ನೆನ್ನೆ ಪರಮೇಶ್ ಅಣ್ಣ ಇನ್ವಿಟೇಷನ್ ಕೊಡಬೇಕು, ಎಲ್ಲಿದ್ದೆ ಅಂದ್ರು. ನೀನೇನು ಕೊಡೋದು ಬೇಡಪ್ಪ ಹೇಳಿದ್ದಾರೆ, ನಾನು ಬರ್ತೇನೆ ಅಂತ ಹೇಳಿ ಕಾರ್ಯಕ್ರಮಕ್ಕೆ ಬಂದಿದ್ದೀನಿ. ನಾವು ಹೃದಯದಲ್ಲಿ ಪ್ರೀತಿ ವಿಶ್ವಾಸ ಇದ್ದರೆ ಬಂದೇ ಕರೀಬೇಕು ಅಂತ ಏನಿಲ್ಲ. ಅವ್ರ ಬಗ್ಗೆ ಅಭಿಮಾನ ಇತ್ತು, ಬಂದಿದ್ದೇನೆ. ನಿಮ್ಮೆಲ್ಲ ನುಡಿಯನ್ನು ಕೇಳ್ತಕ್ಕಂಥ, ನಿಮ್ಮೆಲ್ಲ ನೋಡ್ತಕ್ಕಂಥ ಒಂದು ಅವಕಾಶವನ್ನು ಕಲ್ಪಿಸಿಕೊಟ್ಟಂಥ ಈ ಒಂದು ಕಾರ್ಯಕ್ರಮದ ಸಂಯೋಜಕರಿಗೆ, ನನ್ನ ಸ್ನೇಹಿತರಿಗೆಲ್ಲ ವಂದಿಸ್ತೇನೆ. ನಿಜವಾಗಲೂ ಇವತ್ತು ನೀವು ಮಾಡ್ತಾ ಇರ್ತಕ್ಕಂಥ ಉತ್ತಮ ಕೆಲಸ, ಆ ಭಗವಂತ ಅವರಿಗೆ ಚಿರ ಶಾಂತಿಯನ್ನು ಕೊಡಲಿ, ಸದ್ಗತಿಯನ್ನು ಕೊಡಲಿ, ಆ ದುಃಖವನ್ನು ಭರಿಸ್ತಕ್ಕಂಥ ಶಕ್ತಿಯ ಕುಟುಂಬದವ್ರಿಗೆ ಕೊಡಲಿ ಅಂತ ಕತ್ತ ಮಾತನ್ನು ಹೇಳಿ ಈ ಒಂದು ಕಾರ್ಯಕ್ರಮದಲ್ಲಿ ನನ್ನ ಆಹ್ವಾನಿಸಿ ನಾನು ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟು ಎಲ್ಲರಿಗೂ ಒಂದು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
ನನಗೆ ಬೇಗ ಜ್ಞಾಪಕಕ್ಕೆ ಬರಲಿಲ್ಲ. ಫೋನ್ ಮಾಡಿದ ಅವ್ರಿಗೆ ಕೇಳಿದೆ, ಯಾವ ಗಂಗಾಧರ ಅಂತ ಕೇಳಿದೆ. ನಾನು ಅವನ ಹಾಡನ್ನು ನೆನಪಿಸ್ಕೊಂಡೆ. పోతాను శ్రీరంగము, శ్రీరంగానికి పోయి నేను శిశువై బతుకుతాను, అక్కడ నేను అన్ని విధాలా నేను ఒక వినయంగా జ్ఞానవంతంగా నేను ఉంటాను అని ఆ పాట చెప్తాను. ఆ గంగాధర ఏమిరా అంటున్నాడు. ఊర్న ఆ గంగాధర చాలా బాధ, చాలా నొప్పాయి. అంటే ప్రతి ఇల్లు, ప్రతి వాడ, ప్రతి సంఘర్షణ.
వచ్చినారు.
ఏ ఊరు ఇటు వచ్చినారు?
మీరు చేసినట్టి పని ఏమి?
మీరు చేసినట్టి పని ఏమి?
ఇది కల్లూరి పండేటి భూమి.
ఏ కల్లుల పండేది భూమి.
ఇది కాపాడుకోవాలి మేము.
ఇది కాపాడుకోవాలి మేము.
ఈ క్షణములో, ఈ క్షణములో మీదెళ్ళకుంటే,
ఈ క్షణములో మీదెళ్ళకుంటే
మీ ప్రాణాలు తీసేది ఖాయం.
మీ ప్రాణాలు తీసేది ఖాయం.
ఏ ఊరి కొడుకులురా, ఏ ఊరి బిడ్డలురా, కల్లు భూములన్నీ పాడు చేసినారే. భూములో గింజలు పండడానికి వీల్లేదురా. ఈ క్షణంలో భూములు వదిలిపెట్టి వెళ్ళకపోతే మీ ప్రాణాలు తీస్తామని భయపెడుతుంటే, ఆ దళిత బిడ్డలు, విద్యార్థి ఒక్కూట వీరులు, ఆ సాయుధ పోలీసు దళాలకు ఏమని చెప్తున్నారా అన్నా? మేము కూలినాలి తల్లి బిడ్డలా,
కూలినాలి తల్లి బిడ్డలా,
మేము కూలినాలి తల్లి బిడ్డలం,
మేము కాలేజీ తల్లి బిడ్డలా,
మేము కాలేజీ చదివేటి పిల్లలం,
మేము కాలేజీ చదివేటి పిల్లలం.
దోపిడింటేనే, దోపిడింటేనే పేలేటి పాములం, పిల్లలంటేనే కరిగేటి తాగులం, దోపిడింటేనే పేలేటి పాములం,
పిల్లలంటేనే కరిగేటి తాగులం.
ఉన్నట్లుగా చెప్తే పోలీసులు కోపం వచ్చిందిరా అన్నా. కోపం వచ్చిన పోలీసు వాళ్ళు అక్కడ ఏం చేస్తున్నారో చూడన్నా. వాళ్ళు బందూకు చేతిలో పెట్టి
ಸಂತೆಯ ಮುಗಿಸಿ ಹೇಳುವರೆಲ್ಲ ಈ ಮಣ್ಣ. ಸೃಷ್ಟಿಯ ಚಲನ ಜೀವನ ಮರಣ ಜೀವ ಜೀವದ ಈ ಮಣ್ಣ. ಸೃಷ್ಟಿಯ ಚಲನ ಜೀವನ ಮರಣ ಜೀವ ಜೀವದ ಈ ಮಣ್ಣ. ಜೀವ ಜೀವದ ಈ ಮಣ್ಣ. ಜೀವ ಜೀವದ ಈ ಮಣ್ಣ.
ಜೀವದ ಈ ಮಣ್ಣ.
ಪಂಚಭೂತಗಳನ್ನು ಬಿಟ್ಟು ಮಾತನಾಡಲಿಲ್ಲ ಲೋಕ ಪಂಚಮರನ್ನ.
ಮಾತನಾಡಲಿಲ್ಲ ಲೋಕ ಪಂಚಮರನ್ನ.
ಪಾಪ ಕರ್ಮ ಶಾಪವೆಂದು ನನ್ನ ಮಂದಿಗೆ. ಕರ್ಮವೆಲ್ಲ ಧರ್ಮದ ಧರ್ಮವೆಂದು
ಸಮತೆ ಮಮತೆಗಳವು ಸತ್ಯ ಸಾರಥಿ, ನಿನಗೆ ಸಲ್ಲಬೇಕು ಈ ಯುಗದ ಕೀರ್ತಿ. ಸಮತೆ ಮಮತೆಗಳವು ಸತ್ಯ ಸಾರಥಿ. ವರ್ಣ ಸೂರ್ಯ ಕಿರಣ ಎತ್ತ ಗಾಳಿ ಒತ್ತ ನೆಲ ಪಂಚಭೂತಗಳನ್ನು ಬಿಟ್ಟು ಮಾತನಾಡಲಿಲ್ಲ ಲೋಕ ಪಂಚಮರಣ್ಣ, ಮಾತನಾಡಲಿಲ್ಲ ಲೋಕ ಪಂಚಮರಣ್ಣ.
ಧರ್ಮ ಶಾಪವೆಂದು ನೊಂದ ಮಂದಿಗೆ ಧರ್ಮದ ಧರ್ಮವೆಂದು ಸಾರಿದ.
ಧರ್ಮವೆಲ್ಲ ಸಮತೆ ಮಮತೆಗಳವು ಸತ್ಯ ಸಾರಥಿ, ನಿನಗೆ ಸಲ್ಲಬೇಕು ಈ ಯುಗದ ಕೀರ್ತಿ. ಸಮತೆ ಮಮತೆಗಳವು ಸತ್ಯ ಸಾರಥಿ.
ಗಳಿವರು.
ಗಳಿಗೆ ಬತ್ತಿಗಳಿವರು.
ಬೆಳಗಿನ ಜ್ಯೋತಿಗಳಿಗೆ ಬತ್ತಿಗಳಿವರು. ಅಯ್ಯೋ ಪಾಪ ಪ್ರೀತಿ ಪ್ರೇಮಗಳಿಗೆ
ಬೆಳಗಿನ ಜ್ಯೋತಿಗಳಿಗೆ ಬತ್ತಿಗಳಿವರು. ಅಯ್ಯೋ ಪಾಪ ಪ್ರೀತಿ ಪ್ರೇಮ ಗಳಿಸಿದವರು.
ನರನಾಡಿಗಳಲ್ಲಿ ನೋವು ತುಂಬಿ ಪುಳಕಿತರು.
ನರನಾಡಿಗಳಲ್ಲಿ ನೋವು ತುಂಬಿ ಪುಳಕಿತರು. ಅಯ್ಯೋ ತಲೆ ನೆಲದ ಸೇವೆಯ ಮಾಡಿದವರು.
ಸುರಿಸಿ ಹಸಿರ ಹಾಸಿಗೆಯ ಹಾಸಿದವರು.
ರಕ್ತ ಬೆವರ ಸುರಿಸಿದವರು, ಹಾಸಿಗೆಯ ಹಾಸಿದವರು.
ಸುರಿಸಿ ಹಸಿರ ಹಾಸಿಗೆಯ ಹಾಸಿದವರು.
ರಕ್ತ ಬೆವರ ಸುರಿಸಿ ಹಸಿರು ಹಾಸಿಗೆಯ ಹಾಸಿದವರು.